ಏನೋ ಮಿಸ್ ಹೊಡಿತಿದ್ಯಲ್ಲ.
ಇದಕ್ಕೇನಾಯಿತು? ಹುಚ್ಚಿ ಹಿಡಿತಾಗೆ.
ರೀ, ಒಂದು ಸೆಲ್ಫಿ ತಗೊಳ್ಳುವ? ನೀವು ಬೇಡ ಹೋಗಿ, ನಾನು ಒಬ್ಬಳೇ ತಗೊಳ್ತೀನಿ, ಹೋಗಿ.
ಆಯಾ ನಿನ್ನ. ಹಲೋ ಹಲೋ ಮಗ, ಹುಚ್ಚಾಸ್ಪತ್ರೆ ನಂಬರ್ ಇದೆಯಾ? ನನ್ನ ಹೆಂಡತಿ ಬೆಳಗ್ಗೆಯಿಂದ ಹುಚ್ಚರ ಥರ ಮಾಡ್ತಾ ಇದ್ದಾಳೆ. ಹ್ಞೂ, ಇದ್ರೆ ಕಳಿಸು.
ಯಾಕ್ರಿ ಹುಚ್ಚಾಸ್ಪತ್ರೆ? ಯಾರ್ರೀ ಹುಚ್ಚರ ಥರ ಮಾಡ್ತಿರೋದು?
ನೀನೇ ಮತ್ತೆ ಬೆಳಗ್ಗೆಯಿಂದ ನೀರು ಹಾಕ್ತೀಯಾ, ಲಿಪ್ಸ್ಟಿಕ್ ಹಾಕ್ತೀಯಾ, ಹುಚ್ಚು ಹುಚ್ಚರ ಥರ ಮಾಡ್ತಾಯಿದ್ಯಾ?
ಅದ ಯಾವಾಗಲೂ ನಮ್ಮಿಬ್ರಲ್ಲಿ ನಾನೇ ಚೆನ್ನಾಗಿ ಕಾಣ್ತಿದ್ದಿದ್ದು. ಮೊನ್ನೆ ಎರಡು ದಿನದಿಂದ ಯಾಕೋ ನೀವು ಚೆನ್ನಾಗಿ ಕಾಣ್ತಿದ್ದೀರಾ, ಅದಕ್ಕೆ ಒಟ್ನಲ್ಲಿ ನಮ್ಮಿಬ್ರಲ್ಲಿ ನಾನೇ ಚೆನ್ನಾಗಿ ಕಾಣಬೇಕು.
ಬೆಕ್ಕಿಗೆ ಪಾಯಿಂಟ್ ಕೊಟ್ಟರೆ ಹುಲಿ ಆಗಲ್ಲ.
ಏನಂದ್ರೆ?
ಆ ಏನಿಲ್ಲ.